ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
Sir, thank you.
ಈ ಒಂದು ಸಂದರ್ಭದಲ್ಲಿ ನಮ್ಮ ಅಭಿಮಾನಿಗಳಿಗೆ ಹಾಗೂ ನಮ್ಮ ವಕೀಲರೊಂದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್. ಸರ್, ಮೊದಲನೇದಾಗಿ ನಾನೇನು ಹೇಳ್ತೀನಿ ಅಂದರೆ, ನನಗೆ ನೀವೇನು ಅಷ್ಟು ದೂರದಿಂದ ಬಂದು ನನಗೋಸ್ಕರ ಟೈಮ್ ಕೊಟ್ಟು ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದ್ದೀರಾ, ತಮಗೆಲ್ಲ ಧನ್ಯವಾದಗಳು ಸರ್.
ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಸರ್, ಏನಿದೆ ಅಂದರೆ ಪ್ರತಿ ವರ್ಷದಂತೆ ಏನು ಆಶ್ರಮಗಳಿಗೆ, ಆಮೇಲೆ ಸರ್ಕಾರಿ ಶಾಲೆಗಳಿಗೆ ಏನು ನಾನು ನಮ್ಮ ಕೈಲಾದಷ್ಟು, ಯಾಕಂದರೆ ನಾವೆಲ್ಲ ಸರ್ಕಾರಿ ಶಾಲೆಯಿಂದ ಬಂದಿರೋರು.
ಅದು ಹಾಂ
ನಾನು ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಓದಿ ಭಾರಿ ಈ ಮಟ್ಟಕ್ಕೆ ಬರೋಕ್ಕೆ ಭಾರಿ ಪ್ರಯತ್ನ ಪಟ್ಟು ಕಷ್ಟಪಟ್ಟು ಬಂದಿದ್ದೀನಿ.
ಹಾಂ ಒಟ್ಟು
ಇವತ್ತು ಭಗವಂತ ಈ ಜಾಗದಲ್ಲಿ ಕುಂಡ್ರಿಸಿದ್ದಾನೆ, ಎಲ್ಲ ನಮ್ಮ ಅಪ್ಪ ಅಮ್ಮನ ಕೊಡುಗೆ ಸರ್.
ಅಂದರೆ ಒಟ್ಟು ಶ್ರೀಮಂತರಲ್ಲ, ನಿಮ್ಮ ಪ್ರತಿಭೆಯಿಂದ ಮುಂದೆ ಬಂದಿರೋದು.
ಹೌದು ಸರ್, ಹೌದು ಹೌದು
ಹಾಂ, ಮತ್ತು ಮತ್ತು ತಾವೊಂದು ಹುಟ್ಟುಹಬ್ಬ ಮಾಡೋ ಉದ್ದೇಶ ಮುಂದಿನ ಚುನಾವಣೆನ ಇಲ್ಲ ಒಂದು ಸಾಮಾಜಿಕ ಕಾರ್ಯನ ಸರ್?
ಸರ್. ಇದರಲ್ಲಿ ಚುನಾವಣೆ ಅನ್ನೋದು ಎಲ್ಲೂ ನಾವು ಇದು ಮಾಡ್ತಿಲ್ಲ.
ಹಾಂ,
ಚುನಾವಣೆ ಅನ್ನೋದಕ್ಕಿಂತ ಜನಸೇವೆ ಮಾಡಬೇಕು, ಒಬ್ಬ ವಕೀಲನಾಗಿ ನ್ಯಾಯಯುತವಾಗಿ ಸೇವೆ ಮಾಡಬೇಕು ಅನ್ನೋದು ಒಂದು ಗುರಿ ಸರ್ ನಮ್ಮದು.
ಯಾಕೆಂದರೆ ಪ್ರತಿಯೊಬ್ಬರಿಗೂ ಒಂದು ಉದ್ದೇಶ ಇರುತ್ತೆ, ಏನಾದ್ರು ಕಾರ್ಯ ಮಾಡೋದು ಸಮಾಜ ಸೇವೆಯಲ್ಲಿ ಒಂದು ಏನೋ ಒಂದು ಒಂದು ಐಕಾನ್ ಆಗೋಣ, ಇಲ್ಲ ಒಂದು ಲೆಜೆಂಡ್ರ್ ಆಗೋಣ, ಇಲ್ಲ ಒಂದು ಪೊಲಿಟಿಕಲ್ ಲೀಡ್ರ್ ಆಗೋಣ.
ಸರ್, ಅದು ನಮಗೆ ಯಾರೋ ಕೊಡುಗೆ ಕೊಡಬೇಕಂದ್ರೆ ಭಗವಂತನ ಆಶೀರ್ವಾದ ಇರಬೇಕು.
ಹೌದು, ನಿಜ.
ಸಮಯ ಬರುತ್ತೆ ಸರ್, ಸೇವೆ ಮಾಡ್ತಿದ್ರೆ ಸಮಯ ಅದಾಗೆ ಬರುತ್ತೆ. ಸೇವೆ ಮಾಡುವಂಥ ಶಕ್ತಿ ಕೊಡುವಂಥ ಭಗವಂತನ ಕೇಳ್ಕೊತೀವಿ ಸರ್.
ಸರ್, ವಕೀಲರ ಸಂಘದಲ್ಲಿ ಏನೇನಾಗಿದೆ ಸರ್?
ಒಟ್ಟಿನಾಗೆ
ಸರ್, ವಕೀಲರ ಸಂಘದಲ್ಲಿ ನಾನು ಮೆಂಬರ್ ಆಗಿದ್ದೀನಿ, ಬೆಂಗಳೂರು ವಕೀಲರ ಸಂಘದಲ್ಲಿ ಮೆಂಬರ್ ಆಗಿದ್ದೀನಿ. ಪ್ರತಿ ವರ್ಷ ಒಂದು ನಮ್ಮ ವಿ ಜಿ ಆರ್ ಅಂತ ಒಂದು ನಮ್ಮದೊಂದು ಟೀಮ್ ಇದೆ. ನಂದು ಗಾಂಧಿನಗರದಲ್ಲಿ ಆಫೀಸ್ ಇದೆ sir, R R attorneys advocate ಅಂದ್ಬಿಟ್ಟು ಗಾಂಧಿನಗರದಲ್ಲಿ ಆಫೀಸ್ ಇಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಒಂದು ಐದು ಜನ, ನನ್ನ ತಮ್ಮನೂ ಅಡ್ವೊಕೇಟ್ ಇದ್ದಾನೆ, ಇಲ್ಲೇ ಶಶಿಕುಮಾರ್ ಅಂದ್ಬಿಟ್ಟು, ನಮ್ಮ ವೈಫ್ ಅಡ್ವೊಕೇಟ್ ಇದ್ದಾರೆ. ನಾವೆಲ್ಲ ಒಂದು ಏನೋ ಒಂದು ವಕೀಲರ ಸಂಘ ಅಲ್ಲ, ಆ ಸಂಘದಲ್ಲಿ ಗುರುತಿಸ್ಕೊಂಡಿದ್ದೀವಿ ಸರ್. ನಮ್ಮದೇ ಆದ ಒಂದು ಇದರಲ್ಲಿ ಒಂದು ಕೆಲಸ ಕಾರ್ಯಗಳಲ್ಲಾಗಲಿ ವೃತ್ತಿಲಾಗಲಿ ಒಳ್ಳೆ ನೀತಿ ನಡತೆಯಿಂದ ನಡ್ಕೊಂಡು ಬಂದಿದ್ದೀವಿ ಸರ್.
ವೃತ್ತಿಯಲ್ಲಿ ವಕೀಲರು, ಬಟ್ ಪರ್ಯಾಯವಾಗಿ ಸಾಮಾಜಿಕವಾಗಿ ಯಾವ ಸಮಾಜದಲ್ಲಿ ನೀವು ಒಂದು ಸೇವೆ ಕೈಗೊಂಡಿದ್ದೀರಾ ಸರ್?
ಸಮಾಜದಲ್ಲಿ ನಮ್ಮ ಕೈಲಾದಷ್ಟು ಸೇವೆ ಮಾಡಿದೀವಿ ಸರ್.
ಮಾಡ್ತಾಯಿದ್ದೀರಾ.
ಇಂಥದ್ದು ಅಂತ ಹೇಳ್ಬಾರ್ದಲ್ಲ ಸರ್.
ಯಾಕೆಂದರೆ ನಾವು ಬ ಅದು ಗೌರ್ಮೆಂಟ್ ಶಾಲೆಯಿಂದ ಬಂದಿದ್ದು ಅಂತ ಹೇಳಿದ್ರ, ಅದ್ರ ಬಗ್ಗೆ ವಿದ್ಯೆ ಬಗ್ಗೆ ನಿಮ್ಗೆ ಒಂದು ಕಾಳಜಿ ಇರುತ್ತೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಮತ್ತು ಯಾವುದು ಬಡ ಮಕ್ಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀರಾ?
ಸರ್ ಅದ್ರ ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಯಾಕಂದ್ರೆ ಈಗ ನಮ್ಮ ಏಳಿಗೆ ಈಗ ನಿಧಾನವಾಗಿ ನಿಧಾನಗತಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಈಗ ನನ್ನ ಸುತ್ತಮುತ್ತ ಇರೋರ್ನೆಲ್ಲ, ಇವತ್ತು ನನ್ನ ಸುತ್ತಮುತ್ತಲಿ ಇರೋರ್ನ ಯಾರನ್ನ ಕೇಳಿ ಅಣ್ಣ ಅಂದ್ರೆ ಒಂದು ಇದು ಶಕ್ತಿ, ಅಣ್ಣ ಅಂದ್ರೆ ಒಂದು ಇದು ಅಂತ ಇಷ್ಟಪಡ್ತಾರೆ.
ಹಾಂ,
ಅದು ನನಗೆ ಗೊತ್ತಿಲ್ಲ, ಅವ್ರ ಬಾಯಿಂದನೇ ಕೇಳ್ಕೋಬೇಕು. ಅವ್ರ ಅಷ್ಟು ಜನನ ನನ್ನ ಜೊತೆಲಿರೋರ್ನ ನಾನು ಬೆಳೆಸ್ಕೊಂಡಾಗ ಸಮ ಸುತ್ತಿನ ಸಮಾಜ ಗುರುತಿಸುತ್ತೆ ಅನ್ನೋದು.
ಸರ್, ಗ್ರೇಟರ್ ಬೆಂಗಳೂರು ಮಾಡ್ತಾ ಇದ್ದಾರೆ ಇದು.
ಫಸ್ಟ್ ಈ ದೇಶದ ಬೆನ್ನೆಲುಬೆ ರೈತರು.
ಅದು
ಇವತ್ತು ಗ್ರೇಟರ್ ಬೆಂಗಳೂರು ಮಾಡೋ ಇದ್ರನ್ನ ಪ್ರಸ್ತಾವನೆಯನ್ನ ಇಟ್ಟಾಗ ಇವತ್ತು ಸಾವಿರಾರು ಜನ ರೈತರು ತಮ್ಮ ಆರ್ ಟಿ ಸಿ, ಮ್ಯೂಟೇಷನ್ಸು ಇಂಥ ದಾಖಲಾತಿಗಳನ್ನ ಇದೆಲ್ಲ ನೋಡಿದಾಗ ರೈತರಿಗೆ ಇನ್ನೂ ಸ್ವಲ್ಪ ನಮ್ಮ ರೈತರು ಹಿಂದುಳಿದಿದ್ದಾರೆ ಸರ್. ಇವತ್ತು ಈ ದೇಶದ ಬೆನ್ನೆಲುಬೆ ರೈತ ಸರ್. ರೈತ ರೈತ ದೃಷ್ಟಿ ಇಟ್ಕೊಂಡು ಇದ್ರ ಬಗ್ಗೆ ಏನು ಪ್ರಸ್ತಾವನೆ ಮಾಡಿದ್ದಾರೆ ಅದ್ರ ಬಗ್ಗೆ ರೈತರಿಗಾಗುವಂಥ ಸಪೋರ್ಟು ಸರ್ಕಾರ ಕೈಗೊಳ್ಳಲಿ ಅಂತ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೋಬೋದು ಸರ್.
ಒಟ್ಟಾರೆ ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಎಲ್ಲರೂ ನಂಗೆ ಆಶೀರ್ವಾದ ಮಾಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.